So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ಮನೆಯಲ್ಲಿರಲು ಯೋಗ್ಯತೆ ಇಲ್ಲ ಸದಸ್ಯರನ್ನು ಆರಿಸಿ ಬೆನ್ನಿಗೆ ಚೂರಿಯನ್ನು ಚುಚ್ಚಬೇಕು.
ಯೋಗ್ಯತೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಒಳ್ಳೆ ಟಾಸ್ಕ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ರತಿ ಟಾಸ್ಕಲ್ಲೂ ಕೂಡ ಒಪಿನಿಯನ್ಗಳು ಬರಬೇಕು, ಒಂದಿಷ್ಟು ವಿಷಯಗಳಾಗಬೇಕು ಅನ್ನೋ ರೀತಿಯೇ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಯೋಗ್ಯತೆ ಪ್ರಶ್ನೆ ಕೂಡ ಬಂದಿದೆ. ಇಲ್ಲಿ ಮೇಯ್ನಾಗಿ ಹೇಳ್ತಿರೋದು ಏನಪ್ಪ ಅಂದರೆ, ಯಾರಿಗೆ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ ಬೆನ್ನು ಚೂರಿ ಹಾಕ್ಬೇಕಂತೆ. ಕಣ್ಣಿಗೆ ಕಾಣಿಸೋದು ಎಷ್ಟೋ ಸಲ ಚೂರಿಗಳು ಹಾಕಿದರೆ ಈಗ ಒಂದು ಒಳ್ಳೆ ಅವಕಾಶ, ಮುಖಕ್ಕೆ ಕೊಡ್ದಂಗೆ ಕಣ್ಣಿಗೆ ಕಾಣಿಸೋ ಹಾಗೇನೆ ಚೂರಿ ಹಾಕುವಂಥದ್ದು. ಅದಕ್ಕೆ ಅದಕ್ಕೆ ಬೆನ್ನಿಗೂ ಕೂಡ ಒಂದು ಇದ್ರ ರೀತಿ ಸೆಟ್ ಮಾಡಿದ್ದಾರೆ, ಚೆನ್ನಾಗಿ ಚುಚ್ಚಿದ್ದಾರೆ ಅಂತ ಅನ್ಕೋತೀನಿ. ಆ್ಯಂಡ್ ಇಲ್ಲಿ ಏನು ಕಾರಣಗಳು ಇಟ್ಕೊಂಡು ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇಲ್ಲಿ ಮೇನ್ ಆಗಿರುವಂಥದ್ದು ಯೋಗ್ಯತೆ ಪ್ರಶ್ನೆ. ಬಿಗ್ ಬಾಸ್ ಮನೆ ಇರೋದಕ್ಕೆ ಯೋಗ್ಯತೆ ಇದೆಯಾ ಇಲ್ವಾ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ಯಾರಿಗೆ ಯೋಗ್ಯತೆ ಇಲ್ಲ ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ, ನೋಡೇ ಬಿಡೋಣ. ಅದಾದಮೇಲೆ ಇಲ್ಲಿರುವಂಥ ಸ್ಪರ್ಧಿಗಳು ಏನೇನು ಕಾರಣಗಳು ಕೊಡ್ತಾರೆ ಅದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಮಂಜಣ್ಣ ಮಹಾರಾಜರಾಗಿದ್ದಾಗ ಸದಸ್ಯರ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಕ್ ಹೋಗ್ತಾರೆ.
ಸೊ ಇಲ್ಲಿ ಐಶು ಕಾರಣ ಕೊಡ್ತಾ ಚುಚ್ಚಿರೋದು ಯಾರಿಗಪ್ಪ ಅಂದರೆ ಮಂಜಣ್ಣಂಗೆ. ಆ್ಯಂಡ್ ಇಲ್ಲಿ ಒಂದು ಮೇನ್ ವಿಷಯ ಇಟ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಇದ್ರ ಬಗ್ಗೆ ವಾರಕದ ಕಿಚನ್ ಜೊತೆ ಎಪಿಸೋಡಲ್ಲಿ ಯಾಕೆ ಡಿಸ್ಕಷನ್ ಆಗಲಿಲ್ಲ ಅನ್ನೋದೇ ಗೊತ್ತಾಗ್ತಿಲ್ಲ. ಈ ಸೀಸನ್ ತುಂಬ ವಿಚಿತ್ರ ಅನ್ಸೋದೇನೆಂದರೆ ಎಷ್ಟೋ ಮೇನ್ ವಿಷಯಗಳ ಬಗ್ಗೆ ಚರ್ಚೆನೇ ಆಗ್ತಿಲ್ಲ, ಅಥವಾ ಚರ್ಚೆ ಇರೋದು ನಮ್ಗೆ ತೋರಿಸ್ತಿಲ್ವ ಅಂತ ಕೂಡ ಪ್ರಶ್ನೆ ಬರುತ್ತೆ. ಇಲ್ಲಿ ಮಂಜಣ್ಣ ಅವತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಶಿಷ್ಯರನ್ನ ಎತ್ತಿ ಬಿಸಾಕ್ತಾರೆ, ಜೊತೆಗೆ ಹನುಮಂತನ ಎಳೆದು ಬಿಸಾಕ್ತಾರೆ. ಇವೆಲ್ಲ ಮ್ಯಾನ್ ಹ್ಯಾಂಡಿಂಗ್ ಅಲ್ವಾ? ಯಾಕೆ ಇದನ್ನೆಲ್ಲ ಕ್ವಶನ್ ಮಾಡ್ತಿಲ್ಲ ಸುದೀಪಣ್ಣ? ಇದ್ರ ಜೊತೆಗೆ ಇವರು ಕೂಡ ನಮ್ಮ ಇವರು ಮತ್ತು ತ್ರಿವಿಕ್ರಮು, ಭವ್ಯ ಮತ್ತು ಯಾರು ಗೌತಮ್ ಇವರೆಲ್ಲರೂ ಕೂಡ ಕ್ಯಾಪ್ಟನ್ ಆಗೋ ವಿಷಯದ ಬಗ್ಗೆ ಒಂದಿಷ್ಟು ಚರ್ಚೆಗಳು ಮಾಡ್ತಾರೆ, ನಾವಾಗೋಣ ಹಾಗೆ ಅಂತ. ಅದ್ರ ತಕ್ಕಂತೆ ಒಂದಿಷ್ಟು ವಿಷಯಗಳು ಕೂಡ ಆಗುತ್ತೆ. ನಾಮಿನೇಷನ್ ಕೂಡ ಬೇಕು ಅಂತ ಸೇವ್ ಮಾಡ್ತಾರೆ ಮಂಜಣ್ಣ ಗೌತಮಿನ. ಇವೆಲ್ಲವೂ ಕೂಡ ಯಾಕೆ ಪ್ರಶ್ನೆ ಮಾಡ್ತಿಲ್ಲ ಅಂತ ನನಗೆ ಡೌಟ್ ಬರ್ತಿರೋಂಥದ್ದು. ಇದ್ರ ಜೊತೆಗೆ ಇನ್ನೊಂದು ವಿಷಯಗಳು ನೀವು ಅಬ್ಸರ್ವ್ ಮಾಡ್ಬೋದು. ಇವಾಗ ಬಿಗ್ ಬಾಸ್ ಮನೇಲಿ ಟಾರ್ಗೆಟ್ ಮಾಡಿ ಒಬ್ಬರು ನಾಮಿನೇಟ್ ಮಾಡಬೇಕು ಅನ್ನೋ ಚರ್ಚೆ ಕೂಡ ಆಗ್ತದೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಮೋಕ್ಷಿತಾ, ಶಿಶಿರ್, ಐಶು ಮೂರು ಜನ ಕೂತ್ಕೊಂಡು ನಿಂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ, ಇದ್ರ ಬಗ್ಗೆನೂ ಬರಲ್ಲ. ಅಂದರೆ ಇದೆಲ್ಲ ತಪ್ಪಿಲ್ವಾ ಅಂತ ನನಗೆ ಅನ್ಸಕ್ಕೆ ಶುರುವಾಗ್ತಿರುವಂಥದ್ದು. ಇದೆಲ್ಲ ರೈಟ್ ಇರ್ಬೋದು ಗುರು ಅನ್ನೋ ಹಾಗಾಗ್ತದೆ. ಬಟ್ ಇಷ್ಟು ಸೀಸನ್ಗಳಲ್ಲಿ ಅದೆಲ್ಲ ತಪ್ಪಾಗಿತ್ತು. ಬಟ್ ಈ ಸೀಸನ್ ಮಾತ್ರ ಎಲ್ಲರೂ ರೈಟ್ ಅನಿಸಿದೆ. ಆ್ಯಂಡ್ ಕೆಲವೊಬ್ರು ಬೀಪ್ ಸೌಂಡ್ ಹಾಕೊಂಡ್ರು, ತ್ರಿವಿಕ್ರಮ್ ಕೂಡ ಬೀಪ್ ಸೌಂಡ್ ಎಲ್ಲ ಬಂತು. ಅವೆಲ್ಲ ಏನು ಚರ್ಚೆನೇ ಆಗಲ್ಲ, ಏನು ಮಾತಾಡೋದು ಅಂದ್ರೆ ಗೊತ್ತಾಗಲ್ಲ, ಏನೋ ವಿಚಿತ್ರಪ್ಪ. ಬಟ್ ಏನಂದರೆ ಕೆಲವೊಂದು ಸಲ ಇವಾಗ ಗೊತ್ತಾಗ್ತಿರುವಂಥ ವಿಷಯಗಳು ನೋಡಿದಾಗ ನಮಗೆ ತೋರಿಸ್ತಾನೆ ಕೂಡ ಇರ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಲೈವ್ ಅಪ್ಡೇಟ್ಗಳು ಬರುತ್ತೆ, ಆ ಲೈವ್ ಅಪ್ಡೇಟ್ಗಳ ಬಗ್ಗೆ ನಾವು ವಿಡಿಯೋ ಮಾಡಿರ್ತೀವಿ. ತುಂಬ ಜನ ಕೇಳ್ತಾರೆ ಏನು ಬ್ರೋ ಅದಿಲ್ಲ ಕೆಲವರ ಅಂತಾರೆ. ಬಟ್ ಆ್ಯಕ್ಚುಲಿ ಅದು ನಡೆದಿರುತ್ತೆ, ಬಟ್ ಅದು ನಮಗೆ ತೋರಿಸಿಲ್ಲ. ಏನು ಮಾಡೋಕ್ಕಾಗುತ್ತೆ? ಈ ಥರ ಹೋಯ್ತು ಅಂದಾಗ ತುಂಬ ವಿಷಯಗಳು ನಾವು ಅಂದ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಏನೋ ಆಗುತ್ತೆ ಅಂತಲೇ ಅನಿಸುತ್ತೆ. ಬಿಗ್ ಬಾಸ್ ಅವರು ನಮ್ಗೆ ಏನು ತೋರಿಸ್ಬೇಕು ಅಂತ ಅನ್ಕೋತಾರೆ ಅದನ್ನು ಮಾತ್ರ ತೋರಿಸ್ತಾರೆ. ಸೊ ಇದನ್ನು ನಾವು ತಲೆ ಇಟ್ಕೊಂಡು ಎಪಿಸೋಡ್ಗಳನ್ನ ನೋಡಬೇಕು, ಓಕೆನಾ? ಆ್ಯಂಡ್ ಇಲ್ಲಿ ಐಶು ಈ ಕಾರಣ ಇಟ್ಕೊಂಡು ಇದು ಮಾಡ್ಕೊಂಡು ಚುಚ್ಚುತ್ತಿರುವಂಥದ್ದು.
ಒಂದ್ ನಿಮಿಷ, ಒಂದ್ ನಿಮಿಷ.
ಪಡ್ಕೊಳ್ಳೋದು ನಿಜವಾಗ್ಲೂ ತಪ್ಪಲ್ಲ, ಪಡ್ಕೊಳ್ಳೋಂಥ ರೀತಿ ಇದೆಯಲ್ಲ ಅದು ತುಂಬ ಎಕ್ಸ್ಟ್ರೀಮ್ಗೆ ಹೋಯ್ತು, ಮ್ಯಾನ್ ಹ್ಯಾಂಡ್ಲಿಂಗ್ ಆಗೋ ರೀತಿ ಹೋಯ್ತು. ಅದಕ್ಕೋಸ್ಕರ
ಮಾತಾಡ್ತಾ ಇದ್ದಾರೆ.
ತರ ಮಾತಾಡ್ತಾರೆ.
ನೀ ಮಾತಾಡ್ತಿರೋ
ಅದಕ್ಕೆ ನಾನ್ ಚುಚ್ಚಿದ್ದೀನಿ
ಚುಚ್ಚೋ ಥರ ಮಾತಾಡ್ತಾರೆ. ಹ್ಞೂ
ಇವತ್ತು.
ನೀವು ಮಾತಾಡೋ ಮಾತುಗಳು ನಿಮ್ಗೆ ನಾಚಿಕೆ ಆಗ್ಬೇಕು.
ಅಯ್ಯೋ,
ನಾಚಿಕೆ ಆ್ಯಕ್ಚುಲಿ ಅಲ್ಲಿ ಏನು ನಾಚಿಕೆ ಆಗುವಂಥ ವಿಷಯ ಏನಿಲ್ಲ ಗುರು, ಕರೆಕ್ಟಾಗಿ ಹೇಳಿದ್ರಂತ ನನಗೂ ಅನಿಸುತ್ತೆ. Because ಅದು ತುಂಬ ತಪ್ಪಿತ್ತು, ಅದ್ರ ಬಗ್ಗೆ ಯಾರೂ ಮಾತಾಡಲಿಲ್ಲ. ಬಟ್ ಇಲ್ಲಿ ಏನಪ್ಪ ಅಂದರೆ ಮಂಜಣ್ಣ ಏನಾದ್ರು ಮಾಡ್ತಾರೆ ಅಟ್ಲೀಸ್ಟ್, ಬಟ್ ಬೇರೆ ಅದನ್ನು ಮಾಡ್ತೀವಲ್ಲ ಅಂತ ಅನಿಸ್ಬಿಡುತ್ತೆ. ಎರಡು ಕಡೆ ಕೂಡ ಯೋಚನೆ ಮಾಡ್ಬೋದು.
ನಾಚಿಕೆ ಆಗ್ತಾ ಇದೆ, ನಾಚಿಕೆ ಆಗ್ತಾ ಇದೆ.
ಎಲ್ಲಾರು ಹೇಳ್ತೀನಿ.
ನೀವು ಮಾನಸಿಕವಾಗಿ ಕುಗ್ಸಕ್ ನೋಡಿದ್ರೆ ಕುಗ್ಗುವಂತ ಮಗಳೇ ಅಲ್ಲ ನಾನು.
ವಾವ್,
ಕುಗ್ಸಿ ಅದೇನೇನ್ ಚುಚ್ಚಿ ಮಾತಾಡ್ತೀರೋ ಮಾತಾಡಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಏನೇನು ಕುಗ್ಸೋ ರೀತಿ ಮಾತಾಡ್ತಿದ್ದಾರೆ ಮಂಜಣ್ಣ ಅಂತ ಕಾದು ನೋಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಮೇನಾಗಿ ಅಲ್ಲಿ ಕೊಡುವಂಥ ಕಾರಣಗಳೇನಿದೆ ಅದು ಕೂಡ ಇಂಪಾರ್ಟೆಂಟ್ ಆಗ್ತಿತ್ತು. ಇಲ್ಲಿ ಒಂದು ವ್ಯಾಲಿಡ್ ಪಾಯಿಂಟ್ ಕೂಡ ಇದೆ. ಬಟ್ ಮಂಜಣ್ಣ ಅಟ್ಲೀಸ್ಟ್ ಏನೋ ಮಾಡ್ತಿದ್ದಾರೆ ಗುರು, ಬೇರೆಯವ್ರು ಅದನ್ನು ಮಾಡ್ತಿಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಇವ್ರಿಗೆ ಕುಗ್ಗಿಸುವಂಥ ಮಾತುಗಳನ್ನ ಏನು ಆಡಿದ್ರು ಎಪಿಸೋಡಲ್ಲಿ ಕಾದು ನೋಡೋಣ. ನಿಮ್ಗೆ ಅನಿಸುತ್ತೆ ಗೈಸ್ ಇವಾಗ ಅವ್ರು ಕೊಟ್ಟಂಥ ಕಾರಣ ಸರಿ ಅಂತ ಅನ್ಸುತ್ತಾ? ಆ್ಯಂಡ್ ಇದ್ರ ಜೊತೆಗೆ ತುಂಬ ವಿಷಯಗಳಿದೆ, ಅದನ್ನ ಇಲ್ಲಿ ನಿಮಗೆ ಫೋಟೋ ಹಾಕೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ತಿರ್ಬೋದು ರಜತ್ ಅವರು ಚುಚ್ಚುತ್ತಾ ಇರುವಂಥದ್ದು ಆಲ್ರೆಡಿ ಒಂದು ಎರಡು ಮೂರು ನಾಲ್ಕನೇದು ಅವ್ರು ಚುಚ್ಚುತ್ತಾ ಇರುವಂಥದ್ದು. ಮೇ ಬಿ ಇದು ಮಂಜಣ್ಣಗೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ, ಯಾಕಂದರೆ ಅವರೇ ಹೈಯೆಸ್ಟ್ ಇರೋ ರೀತಿ ಕಾಣಿಸುತ್ತೆ. ರಜತ್ ಅವರು ಕೂಡ ಒಬ್ರಿಗೆ ಹಾಕಿ ಚುಚ್ಚುತ್ತಾ ಇದ್ದಾರೆ. ಆ್ಯಂಡ್ ಈ ಫ್ರೇಮ್ ನೋಡಿದ್ರೆ ನೋಡಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ಶಿಶಿರ್ಗೆ ಇನ್ನೂ ಯಾವುದು ಬಿದ್ದಿಲ್ಲ ಅನ್ಸುತ್ತೆ. ನಮ್ಮ ಮೋಕ್ಷಿತ ಮೋಕ್ಷಿತ್ ಅವರು ಚುಚ್ಚುತ್ತಿರೋದು ಯಾರಪ್ಪ ಅಂದರೆ ತ್ರಿವಿಕ್ರಮ್ ಅವರು. ಶುರು ಆಯಿತು ಇವಾಗ. ಆ್ಯಕ್ಚುಲಿ ತ್ರಿವಿಕ್ರಮ್ ಅವರು ಮೋಕ್ಷಿತ್ ವಿಷಯದಲ್ಲಿ ಹೋಗ್ತಾ ಇರಲಿಲ್ಲ, ಬಟ್ ಇವಾಗ ಅವ್ರಿಗೂ ಸಾಕಾಗಿದೆ. ಇವಾಗ ನಾನು ರಿಟರ್ನ್ ಕೊಡ್ತೀನಿ ತಗೊಂಬೋ ರೀತಿ ಇದೆ. ನೋಡೋಣ ಯಾವ ರೀತಿ ಹೋಗುತ್ತೆ ಏನು ಕತೆ ಅಂತ. ಬಟ್ ಅವ್ರ ಒಳಗಡೆ ಅವರ ಇಬ್ಬರು ಫ್ಯಾನ್ ಪೇಜ್ಗಳಿಗೆ ಬೇಜಾರಾಗ್ಬೋದು. ಆ್ಯಂಡ್ ಇಲ್ಲಿ ನೀವು ಈ ಫ್ರೇಮಲ್ಲಿ ನೋಡ್ತಿರ್ಬೋದು, ಐಶುಗೆ ಒಂದು ಬಿದ್ದಿದೆ, ಮಂಜಣ್ಣಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತೇನೋ ಇದೆಯಲ್ಲ ಗುರು. ಮಂಜಣ್ಣ ತುಂಬ ಆಟ ಆಡಿನೇ ಎಲ್ಲ ಒಂದು ಕಡೆ ನೆಗೆಟಿವ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ. ಬಟ್ ಏನಂದರೆ ಇವ್ರು ಆಡುವಂಥ ಆಟಕ್ಕೆ ಒಂದು ಫ್ಯಾನ್ ಫಾಲೋಯಿಂಗ್ ಇದೆ. ರೀಸನ್ ಏನಪ್ಪ ಅಂದರೆ ಇವರಿಲ್ಲ ಅಂದಿದ್ರೆ ಅಕಸ್ಮಾತ್ ಈ ಬಿ ಬಿ ಕೆ ಸೀಸನಲ್ಲಿ ಸಿಕ್ಕಾಪಟ್ಟೆ ಬೋರಿಂಗ್ ಆಗ್ತಿತ್ತು. ಯಾಕಂದರೆ ಯಾವುದೋ ಒಂದು ಟಾಸ್ಕ್ ಆಗ್ಬೋದು, ಯಾವುದೋ ಒಂದು ವಿಷಯ ಆಗ್ಬೋದು, ಒಂದು ಏನೋ ಒಂದು ಸೀನ ಕ್ರಿಯೇಟ್ ಮಾಡುವಂಥ ವ್ಯಕ್ತಿ ಇವರು. ಅಲ್ಲಿ ಇವ್ರು ಮಾಡೋದ್ರಿಂದನೇ ಒಂದಿಷ್ಟು ರಿಸಲ್ಟ್ ಕೂಡ ಬರುತ್ತೆ ಆ ಟೀಮ್ಗೆ. ಇಲ್ಲಾಂದರೆ ಅದೇ ಕತೆ ಅದೇ ರಾಗ ಥರ ಹೋಗ್ತಾ ಇತ್ತು. ನನಗಂತೂ ಆ ವಿಷಯದಲ್ಲಿ ಖುಷಿ ಇದೆ ಅಪ್ಪ. ಬಟ್ ಏನಂದರೆ ಈಸಿ ಟಾರ್ಗೆಟ್ ಆಗ್ತಿದ್ದಾರೆ, ನೋಡೋಣ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೌತಮಿಯರು ಕೂಡ ಇದ್ದಾರೆ. ಸೊ ರಜತ್ ಕೂಡ ಇವ್ರಿಗೇನೆ ಕೊಡ್ತಿರುವಂಥದ್ದು. ಆ್ಯಂಡ್ ಗೌತಮಿ ಅವರು ಕೂಡ ಸುಮಾರು ಜನ ಹಾಕಿದ್ದಾರೆ ಗೌತಮಿಗೆ. ಒಂದು ಎರಡು ಮೂರು ನಾಲ್ಕು ಐದು ಜನ ಗೌತಮಿಗೆ ಟಾರ್ಗೆಟ್ ಈಸಿಯಾಗಿ. ಮತ್ತು ಮೋಕ್ಷಿತ್ ಅವ್ರಿಗೆ ಶಿಶಿರ್ ಇವರು ಶಿಶಿರ್ ಮತ್ತು ಮೋಕ್ಷಿತಿಗೆ ಒಂದೊಂದು ಬಿದ್ದಿದೆ. ಸೊ ಯಾರು ಹಾಕಿದಾರೆ ಗೊತ್ತಿಲ್ಲ, ಬಟ್ ಮೋಕ್ಷಿತಿಗೆ ಮಾತ್ರ ತ್ರಿವಿಕ್ರಮ್ ಅವ್ರು ಹಾಕಿರುವಂಥದ್ದು. ಇಷ್ಟು ವಿಷಯ ಇದೆ, ನೋಡೋಣ ಏನಾಗುತ್ತೆ ಇವತ್ತಿನ ಎಪಿಸೋಡಲ್ಲಿ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.